ನಮ್ಮ ಯಜಮಾನ್ ಯಾವಾಗಲೂ ಬರೋರು ನನ್ನ ನೋಡೋಕ್ಕೆ. ಆಫ್ಟರ್ ಎಂಗೇಜ್ಮೆಂಟು ಈ ಥರ ಹೂಗಳನ್ನ ತಗೊಂಡು ಬರೋರು ನನ್ನ ನೋಡೋಕ್ಕೆ, ಬುಟ್ಟಿಲ್ ಹಾಕೊಳ್ಳೋಕ್ಕೆ.
ಹ್ಞೂ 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 ಎಲ್ಲರಿಗೂ happy women's day.
happy women's Day. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಒಂದು ಇವೆಂಟ್ ಪ್ರೋಗ್ರಾಮ್ ಇದೆ. ನಾನು ನನ್ನ ಮಗಳಿಬ್ಬರು ಹೋಗ್ತಾ ಇದ್ದೀವಿ. ಫಾಲೋ ಮಾಡಿ, ಡೀಟೇಲ್ ಹೇಳ್ತೀನಿ ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಫುಲ್ ಡೇ ಎಲ್ಲಿ ಎಂಜಾಯ್ ಮಾಡ್ತೀವಿ, ಹೆಂಗಿರತ್ತೆ, ಫುಲ್ ವ್ಲಾಗಲ್ಲಿ ಬರುತ್ತೆ, ನೋಡ್ತಾ ಇರಿ.
ಸೊ ಒಂದು ಇವೆಂಟ್ಗೆ ಹೋಗೋಕ್ಕಿಂತ ಮುಂಚೆ ಒಳ್ಳೆ ಇಡ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ನಮ್ಮಮ್ಮ ಬರೀ ಪ್ಲೈನ್ ಇಡ್ಲಿ, ನಾನು ವಡೆ ಸಾಂಬಾರೆಲ್ಲ ತೊಗೊಂಡಿದ್ದೀನಿ. ತಿನ್ಕೊಬಿಡಿ, ಎನರ್ಜಿ ಬೇಕು ಫುಲ್ ಇವತ್ತು, ಫುಲ್ ಡೇಗೆ.
ಹ್ಞೂ, ಅಷ್ಟೊಂದು ಜರ್ನಿ ಮಾಡೋ ಲಾಂಗ್ ಜರ್ನಿ ಅಲ್ವಮ್ಮ ಇದುವೇ.
ಹ್ಞೂ ತಿನ್ಕೊಬಿಡಿ ಬೇಗ ಬೇಗ. ಅಂತೂ ಇಂತೂ ಎಲೆಕ್ಟ್ರಾನಿಕ್ ಸಿಟಿಗೆ ಬಂದ್ವಿ.
ರೆಡಿ.
ಬಂದಿದ ತಕ್ಷಣ ಗುಲಾಬಿ ಕೊಟ್ಬಿಟ್ಟು ಇಬ್ರಿಗೂ welcome ಮಾಡಿದ್ದಾರೆ. ಯಾಕೆ ಹೇಳಿ ಪಿಂಕ್ ಕೊಟ್ಟಿರೋದು?
Women's day celebration.
ಏ ಸೊ ಇವತ್ತು women's day ಸ್ಪೆಷಲ್ ಅಂತ ಒಂದು ಇವೆಂಟಿಗೆ ಬಂದಿರೋದು. ಇವೆಂಟಿಗೆ ಏನಕ್ಕೆ ಬಂದಿರೋದು ಎಲ್ಲ ಹೇಳ್ತೀನಿ. ಸೊ ನೋಡಿ, ಇವಾಗ ಬಂದಿದ್ದೀವಿ, let's go. Women's day special ಆಗಿರೋದ್ರಿಂದ ಇವತ್ತು ನಾನು ಮಾಡಿರುವಂಥ ಒಂದು ಸ್ವಲ್ಪ ಸಮಾಜ ಸೇವೆಗಳು, ಅಂದರೆ ಬೈಕಿಂಗ್ ಕಮ್ಯುನಿಟಿಯಲ್ಲಿ ನಾನು ಮಾಡಿರುವಂಥ ಒಂದಷ್ಟು ಕೆಲಸಗಳನ್ನ ನೋಡಿ ಇವತ್ತು ನನಗೆ ಎಸ್ಕಾಟ್ಸ್ ಕುಟುಂಬ, ನಿಮಗೆ ಗೊತ್ತಿರುತ್ತೆ, Escorts training and development centre ಅವರು ನನಗೆ ಹಾನರ್ ಮಾಡಬೇಕು ಅಂತ ಹೇಳಿ ಕರೆದಿದ್ದಾರೆ. ಸೊ ನಾನು ನಮ್ಮಮ್ಮ ಇಬ್ಬರೂ ಎಲೆಕ್ಟ್ರಾನಿಕ್ ಸಿಟಿಗೆ ಬಂದಿದ್ದೀವಿ, women's day ಸ್ಪೆಷಲ್. ಸೊ ಬಂದ ತಕ್ಷಣ ಪಿಂಕ್ ಗುಲಾಬಿ ಕೊಟ್ಟರು. ಸೊ ಫುಲ್ ಇವತ್ತು award function ಕಾಂಪಿಟೇಷನ್ ನಡೀತೈತೆ. ಅಮ್ಮ ಓಡ್ತಾವ್ರೆ ರಂಗೋಲಿ ನೋಡೋದಕ್ಕೆ. ಹಾಂ
ಎಲ್ಲ ಎಂಪ್ಲಾಯೀಸು ಅಲ್ಲ,
ಹ್ಞೂ ಎಂಪ್ಲಾಯೀಸ್ಗೆ ರಂಗೋಲಿ ಕಾಂಪಿಟೇಷನ್ ಇಲ್ಲ, ಪಬ್ಲಿಕ್ಸು ಮಾಡ್ಬೋದು ಅನ್ಸುತ್ತೆ. ನೀನು ಬಿಡು ಒಂದು ರಂಗೋಲಿ,
ನಂದೇ ಪ್ರೈಸ್ ಆಗಿಬಿಡುತ್ತೆ, ಫಸ್ಟ್ ಪ್ರೈಸೇ.
ಫಸ್ಟ್ ಪ್ರೈಸು.
ಎಂಪ್ಲಾಯೀಸ್ಗೆ ಇದು ಎಂಕರೇಜ್ಮೆಂಟು, ನನಗಲ್ಲ.
ಹ್ಞೂ ಇಲ್ಲಿ
ನೀವೇ ಮಾಡಿದ್ರಲ್ಲ ಸೇಮ್
ಅದೇ ನಾವು ಮಾಡಿದ್ವಿ ಸೇಮ್, ಬಟ್ ನಾವು ಸ್ಟಾಪ್ ಸೆಕ್ಷುವಲ್ ವೈಲೆನ್ಸ್ ಅಂತ ಕಾನ್ಸೆಪ್ಟ್ ಮಾಡಿದ್ವಿ.
ಸೇಮ್ ಕಾನ್ಸೆಪ್ಟ್.
ಸ್ಪ್ರೆಡ್ ಮಾಡ್ತೀರಾ ಇದು?
ಹೆಣ್ಮಕ್ಳಿಗೆ ರಂಗೋಲಿ ಕಾಂಪಿಟೇಷನ್ ಕೊಟ್ಟರೆ ಫಸ್ಟ್ ಮುಂದೆ ಬರ್ತಾರೆ ಅಲ್ಲ, ಯಾಕಂದರೆ ಇದು ದಿನನಿತ್ಯ ಬಿಡ್ತಾ ಇರ್ತಾರಲ್ಲ ರಂಗೋಲಿ. ಸೊ ಹಾಗೆ ರಂಗೋಲಿ ಕಾಂಪಿಟೇಷನ್ ಅಂದರೆ ಹೆಣ್ಮಕ್ಳು ಯಾವಾಗಲೂ ಮುಂದೆ. ನಮ್ಮಮ್ಮನ ರಂಗೋಲಿ ಒಂದಿನ ತೋರಿಸ್ತೀನಿ. ಫಸ್ಟ್ ಆಸ್ಕರ್ ಅವಾರ್ಡ್ ಅವ್ರಿಗೆ ಕೊಡ್ಸೋದು ನಾನು. ಗಾಗಲ್ಸ್ ಹಾಕೊಂಡು ತಿರುಗ್ತಾರದು ನೋಡಿ ಅಮ್ಮ. ನಮ್ಮಮ್ಮನ ರಂಗೋಲಿ ನೋಡ್ಬಿಟ್ರೆ,
ನಾನು ಬಿಟ್ಟರೆ ಇವರೆಲ್ಲ ಔಟ್ ಆಗಿಬಿಡ್ತಾರೆ, ಅದಕ್ಕೆ ನಾನು ಬಿಡ್ತಿಲ್ಲ.
ನೀನು ರಂಗೋಲಿ ನೋಡಿದ್ರೆ ರಂಗೋಲಿ ಹಾಕೋರು ಮರ್ತೋಯ್ತಾರೆ.
ರಂಗೋಲಿನೇ ನಮ್ಮ ರೋಡಿಗೆ ಬರಲ್ಲ ಆಮೇಲೆ.
ಹ್ಞೂ ನನ್ನ ಅವಾರ್ಡ್ ಫಂಕ್ಷನ್ಗೆ ನೀನು ತುಂಬ ಸತಿ ಬಂದಿದ್ಯಾ, ನನ್ನ ಇಲ್ಲಿ ಹಾರ ಹಾನರ್ ಮಾಡ್ತಾರೆ ಅಲ್ಲಿಗೆ.
ನಾನು award function ಫಸ್ಟ್ ಟೈಮ್ ಅಮ್ಮ ಬರ್ತಾರದು. ಎಲ್ಲಿ ಬಂದಿದ್ದೀನಿ?
ಯಾ ಬೈಕರ್ ಇವೆಂಟ್ಸ್ಗಳಿಗೆ ನೀನು ಬಂದಿಲ್ಲ ಯಾವತ್ತು?
ಇಲ್ಲ, ಯಾವತ್ತೂ ಬಂದಿಲ್ಲ.
ಹ್ಞೂ
ನಾನು ಆ ಖುಷಿನ ನೋಡೋದಕ್ಕೆ ಬರ್ತಾ ಇರೋದು ಇವತ್ತು.
ಹ್ಞೂ
ಸ್ಪೆಷಲಾಗಿ ಇವತ್ತು women's day ಇರೋದ್ರಿಂದ ಯಾವ ರೀತಿ ಎಂಕರೇಜ್ ಮಾಡ್ತಾರೆ, ಯಾವ ರೀತಿ ಈವೆಂಟ್ ಇರುತ್ತೆ, ನನಗೇನು ಇದ್ರ ಬಗ್ಗೆ ಐಡಿಯಾನೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ನಿನ್ನ ಜೊತೆ ನಿನ್ನ ಅವಾರ್ಡ್ಗೆ ನಾನು ಬರ್ತಾರೋ ನನ್ನ ಹೆಮ್ಮೆ ಅದು. ಯಾಕೆಂದರೆ ನೀ ತಗೊಳ್ಳೋ ಅವಾರ್ಡನ್ನ ನಾನು ಸ್ಟೇಜಲ್ಲಿ ವೀಡಿಯೋಗಳಲ್ಲಿ ನೋಡ್ತಾ ಇರ್ತೀನಿ, ಆದರೆ ಕಣ್ಮುಂದೆ ನೋಡ್ತೀವಲ್ಲ, ಅದು ಭಾರಿ ಖುಷಿ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಇವತ್ತು ನೋಡೋಣ, ಕಣ್ಣಲ್ಲಿ ನಾನು ಏನೇನು ತುಂಬ್ಕೊತೀನಿ, ಎಷ್ಟು ಸಂತೋಷ ಪಡ್ತೀನಿ, ಏನೇನು ನೋಡ್ತೀನಿ ಎಲ್ಲ ಈ ವಿಡಿಯೋ ಮೂಲಕನೇ ಗೊತ್ತಾಗುತ್ತೆ.
ಎಸ್, ಇವಾಗ ಸೆಟಲ್ ಡೌನ್ ಆಯಿತು, ಇವಾಗ ಹೋಗಿ ಕೂತ್ಕೊಳ್ಳೋಣ.
ನಾನು ಯಾವತ್ತೂ ಬಂದೇ ಇಲ್ಲ.
ನಮ್ಮಮ್ಮನ ಗುಲಾಬಿ ಥರನೇ ಅವರು ಇವತ್ತು.
ಈ ಗುಲಾಬಿಯು ನಿನಗಾಗಿ ಯಜಮಾನ ಯಾವಾಗಲೂ ಬರೋರು ನನ್ನ ನೋಡೋಕ್ಕೆ ಆಫ್ಟರ್ ಎಂಗೇಜ್ಮೆಂಟು.
ಹ್ಞೂ ಹ್ಞೂ
ಈ ಥರ ಹೂಗಳನ್ನ ತಗೊಂಡು ಬರೋರು ನನ್ನ ನೋಡೋಕ್ಕೆ, ಬುಟ್ಟಿಲ್ ಹಾಕೊಳ್ಳೋಕ್ಕೆ
ಹ್ಞೂ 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 ಒಂದಿನಾದ್ರೂ ನೀಟಾಗಿ ಟ್ರೆಡಿಷನ್ ಆಗಿ ನಾನು ರೆಡಿ ಆಗೋಣ ಅಂದರೆ ಜನ ನೀವು ಬೈಕರ್ ಟೈರಲ್ಲೇ ಬನ್ನಿ ಅಂತಾರೆ. ಅದೇ ಜೀನ್ಸು ಅದೇ ಶರ್ಟ್ ಆಗ್ಬಿಟ್ಟದೆ ನಂದಂತೂ.
ಅಲ್ವಾ?
ಹ್ಞೂ,
ಸಾಕಾಗದ ರಿಯಲಿ. ನಿಮಗೂ ಒಂದ್ಸಲ ಸೀರೆ ಉಡ್ಬೇಕು ಅನ್ಸುತ್ತೆ, ಕುರ್ತಾ.
ಕುರ್ತಾ ಟಾಪು ಏನು ಹಾಕೊಳಕ್ಕೆ ಆಗಲ್ಲ, ಎಲ್ಲ ಕೇಳೋದು ಬೈಕಿಂಗ್ ಅಟೈರಲ್ಲೇ ಬನ್ನಿ ಅಂತ.
ನೀವು ಯಾವ ಪ್ರೊಫೆಷ್ನಲ್ ಇದ್ರೆ ಆ ಪ್ರೊಫೆಷ್ನಲ್ಲೇ ಬನ್ನಿ ಅಂದ್ಬಿಡ್ತಾರೆ.
ಹಾಂ, ನಾನು
ಅವ್ರಿಗೆ ಹಾಕಿ ಹಾಕಿ ಬೋರಾಗಿರುತ್ತೆ. ಫಾರ್ ಚೇಂಜ್ ಅಂದರೆ ಏನು ಮಾಡೋಕ್ಕಲ್ಲ, ಅದೇ ಕಾಸ್ಟ್ಯೂಮ್
ಅದೇ ಪ್ಯಾಂಟು ಅದೇ ಶರ್ಟು ನಂದಂತೂ.
ಕಟಿಂಗ್ ಬೇರೆ ಮಾಡಿಸ್ಕೊಂಡು.
ಮ್ಯಾಮ್, ಸ್ವರೂಪರಾಣಿ ಮ್ಯಾಮ್.
ನಮಸ್ತೆ.
ಎಲ್ಲಿ ನಾರಿಯರನ್ನ ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಎಲ್ಲಿ ಮಹಿಳೆಯರಿಗೆ ದೌರ್ಜನ್ಯ ನಡೆಯುತ್ತದೆಯೋ ಅಲ್ಲಿ ಪ್ರಕೃತಿ ನಾಶವಾಗುತ್ತಿದೆ ಎಂದಿದೆ ನಮ್ಮ ಭಾರತೀಯ ಪರಂಪರೆ. ಮನುಸ್ಮೃತಿಯವರ ಒಂದು ವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನ ನಾನು ಶುರು ಮಾಡ್ತೇನೆ. ಹತ್ತು ಉಪನ್ಯಾಸಕರಿಗೆ ಒಬ್ಬ ಆಚಾರ್ಯರು ಸಮ, ನೂರು ಆಚಾರ್ಯರಿಗೆ ಒಬ್ಬ ಗುರುವು ಸಮ, ಸಾವಿರ ತಂದೆಯರಿಗೆ ಒಬ್ಬ ತಾಯಿಯು ಸಮ. ಇತ್ತು. ದುಡಿಯುವ ಮಹಿಳೆಯರು ಅವರ ಹಕ್ಕಿನ ಪರವಾಗಿ ಧ್ವನಿ ಎತ್ತಿದ್ದರು. ಸುಮಾರು ಹದಿನೈದು ಸಾವಿರ ಮಹಿಳೆಯರು ನ್ಯೂಯಾರ್ಕ್ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ್ದರು. ತಮ್ಮ ಕೆಲಸದ ಅವಧಿ ಅವಧಿಯನ್ನು ಕಡಿಮೆ ಮಾಡಿ, ವೇತನದ ಶ್ರೇಣಿಯನ್ನು ಜಾಸ್ತಿ ಮಾಡಿ, ಮಹಿಳೆಯರಿಗೂ ಮತದಾನದ ಹಕ್ಕನ್ನು ನೀಡಬೇಕೆಂದು ಬೇಡಿಕೆ ಇಟ್ಟಿದ್ದರು. ಮಹಿಳೆಯರ ಧ್ವನಿ ಅಂದಿನ ಸರ್ಕಾರದ ಕಿವಿಗೆ ಬಿದ್ದಿತ್ತು. ಚಳುವಳಿಯ ಒಂದು ವರ್ಷದ ನಂತರ ಅಮೆರಿಕದ ಸಮಾಜವಾದಿ ಪಕ್ಷ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಫೆಬ್ರವರಿ ಇಪ್ಪತ್ತೆಂಟರಲ್ಲಿ ಮಹಿಳಾ ದಿನವನ್ನು ಘೋಷಿಸಿತು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮೊದಲ ಮಹಾಯುದ್ಧದ ಸಮಯದಲ್ಲಿ ರಷ್ಯಾದ ಮಹಿಳೆಯರು ಆಹಾರಕ್ಕಾಗಿ ಮುಷ್ಕರ ನಡೆಸಿದರು.
ಅದಾಗಿ ಕೆಲವು ದಿನಗಳ ನಂತರ ಚಕ್ರವರ್ತಿ ನಿಕೋಲಸ್ ರಾಜೀನಾಮೆಯ ನಂತರ ಮಹಿಳೆಯರು ಮತದಾನದ ಹಕ್ಕನ್ನು ಪಡೆದುಕೊಳ್ಳುತ್ತಾರೆ. ಇದರ ಹಿನ್ನೆಲೆಯಲ್ಲಿ ಯುರೋಪ್ ಮಹಿಳೆಯರು ಮಾರ್ಚ್ ಎಂಟರಂದು ಶಾಂತಿ ಕಾರ್ಯಕರ್ತರನ್ನು ಬೆಂಬಲಿಸಿ ರ್ಯಾಲಿಗಳನ್ನು ಮಾಡುತ್ತಾರೆ. ಇದಕ್ಕೆ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವಿಶ್ವಸಂಸ್ಥೆಯು ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ ಆಚರಿಸಲು ಅಧಿಕೃತವಾಗಿ ಘೋಷಣೆ ಮಾಡಿತು. ಇದರಿಂದ ಯುರೋಪ್ನಲ್ಲಿ ಇಂಟರ್ನ್ಯಾಷನಲ್ women's day ಒಂದು ಮಹತ್ವದ ದಿನವಾಗಿದೆ. ಪ್ರತಿ ವರ್ಷ ವಿಶ್ವಸಂಸ್ಥೆಯು ಆ ದಿನ ಆಚರಣೆಗೆ ಮತ್ತು ಅನುಸರಣೆಗೆ ಒಂದು ಥೀಮ್ ಅಂದ್ರೆ ಧ್ಯೇಯವನ್ನು ಘೋಷಣೆ ಮಾಡುತ್ತದೆ. ಈ ಬಾರಿ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಇನ್ಸ್ಪೈರ್ ಇನ್ಕ್ಲೂಷನ್ ಎನ್ನುವ ಧ್ಯೇಯದೊಂದಿಗೆ ಆಚರಿಸಲಾಗುವುದು. ಅಂದರೆ ಆರ್ಥಿಕತೆಯಲ್ಲಿ ಆರೋಗ್ಯಕರ, ಸುರಕ್ಷಿತ, ಸಾಮಾಜಿಕ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರ ಸೇರ್ಪಡೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಮೌಲ್ಯೀಕರಿಸಲು ಇತರರನ್ನು ಪ್ರೇರೇಪಿಸುವುದು ಇದರ ಉದ್ದೇಶವಾಗಿದೆ. ಎಸ್ಕಾರ್ಟ್ಸ್ ಕುಬೋಟಾದ ಒಂದು ಫೆಲಿಸಿಟೇಷನ್ಗೆ ಪಾತ್ರರಾಗಿರ್ತಾರೆ. ಅವ್ರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಒಂದು ಸ್ಫೂರ್ತಿ. ಅದು ಅವ್ರ ಕಡೆನೆ ಕೊಡ್ಸಿ, ಅವ್ರ ಕಡೆ.
Women's day special ಇವತ್ತು ನಮಗೆ ಇನ್ವೈಟ್ ಮಾಡಿದರು ಎಸ್ಕಾಟ್ಸ್ ಕ್ಲಬ್ ಅವರು. ನನಗೆ ಭಾಳ ಖುಷಿ ಆಯಿತು. Thank you so much. ನಾನು ಮಾಡಿರುವಂಥ ಬೈಕಿಂಗ್ ಸಾಧನೆಯಲ್ಲಿ ಹಾಗೆಯೇ ಕನ್ನಡಕ್ಕಾಗಿ ಮಹಿಳೆಯರಿಗಾಗಿ ಮಾಡಿರುವಂಥ ಒಂದಷ್ಟು ಸಾಧನೆಗಳನ್ನ ಗುರುತಿಸಿ ಈ ವೇದಿಕೆಯಲ್ಲಿ ನನಗೆ ಸನ್ಮಾನ ಕಾರ್ಯಕ್ರಮನ ಮಾಡಿದ್ದು. ಸೊ ಪ್ರೀತಿಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸೊ ಇವತ್ತು ಫಸ್ಟ್ ಟೈಮು ನಮ್ಮಮ್ಮ ನನ್ನ ಸ್ಟೇಜ್ ಮೇಲೆ ಫೆಸಿಲಿ ಏನು ಅವಾರ್ಡ್ ಏನು ಸನ್ಮಾನ ಮಾಡ್ತಾ ಇರೋದನ್ನ ನೋಡಿದ್ರು. ಅವ್ರಿಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕೇಳೋಣ. ಇರಿ, ಹೆಂಗಿತ್ತಮ್ಮ?
ಹೋಲ್ ಡೇ ಇವತ್ತು ಬ್ಯೂಟಿಫುಲ್ ಆಗಿತ್ತು. ಹೆಣ್ಮಕ್ಳು ಹೆಂಗೆ ಬ್ಯೂಟಿಫುಲ್, ಫ್ಲವರ್ ಹೆಂಗೆ ಬ್ಯೂಟಿಫುಲ್, ಹಂಗೆ ಎಲ್ಲ ಈವೆಂಟ್ ಕೂಡ ಬ್ಯೂಟಿಫುಲ್ ಆಗಿತ್ತು. ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟು ಚೆನ್ನಾಗಿ ಆಗತ್ತೆ ಅಂತ. ಜೊತೆಗೆ ನಿನ್ನ ಆನರ್ ಮಾಡ್ಕೊಂಡಿದ್ದು, ಆನರ್ ಆಗಿ ಆನರ್ ಮಾಡಿದ್ದು ಭಾರಿ ಹೆಮ್ಮೆ ಅನ್ನಿಸ್ತು. ಯಾಕಂದರೆ ಒಂದೊಂದು ಕಮ್ಯುನಿಟಿನಿಂದನೂ ಇಲ್ಲಿ ಕರೆದಿದ್ರು. ಬೈಕಿಂಗ್ ಕಮ್ಯುನಿಟಿನ ಇಷ್ಟು ಚೆನ್ನಾಗಿ ಗುರುತಿಸಿ, ಇಷ್ಟು ಚೆನ್ನಾಗಿ ಪ್ರೌಡ್ ಫೀಲ್ ಮಾಡಿಕೊಂಡು ನಿನ್ನ ತುಂಬ ಚೆನ್ನಾಗಿ ಆನರ್ ಮಾಡಿದ್ರು. ಅದಕ್ಕೂ ತುಂಬ thanks ಹೇಳ್ತೀನಿ. ಎಲ್ಲ ಕಲ್ಚರು ಇದೆ ಅನ್ನೋದಕ್ಕೆ, ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದಕ್ಕೆ ಒಂದು ಯಮ ಎಕ್ಸಾಂಪಲ್ ಒಂದು ರಂಗೋಲಿಯಿಂದ ಶುರುವಾಯಿತು. ಇದು ನಮ್ಮ ಕಲ್ಚರ್ ಇರ್ಬೋದು, ಹೆಣ್ಮಕ್ಳು ಕಲ್ತಿದ್ದಾರೆ ಅನ್ನೋದಕ್ಕೆ ಎಲ್ಲ ಸೂಪರ್. ನನಗಂತೂ ಓವರಾಲ್ ಈವೆಂಟು ತುಂಬ ಚೆನ್ನಾಗಾಯಿತು, ನನಗೆ ಇಷ್ಟ ಆಯಿತು. ಒಂಥರ Empower Women empowerment ಅನ್ನೋದನ್ನ ಇದೇ ಒಂದು ಸಾಕ್ಷಿ.
Women empowerment.
ಇದೊಂದು ವಿಡಿಯೋ ಮೂಲಕ ನಾನು ನಿಮ್ಗೆ ಹೇಳ್ತೀನಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಹೇಳ್ಬೋದು. ದಯವಿಟ್ಟು ಎಂಕರೇಜ್ ಮಾಡಿ, ಒಳಗಡೆ ಇರೋವಂಥ ಫೈಯರ್ನ ತೊಗೊಂಡು ಬನ್ನಿ ಈಚೆಗೆ. ಅವಾಗ ಅವ್ರು ಏನೋ ಒಂದು ಸಾಧಿಸ್ತಾರೆ ಅಂತ ಮನೇಲಿ ಕೂರಿಸಿ ನೀನು ಇದಕ್ಕೆ ಇದಕ್ಕೆ ಲಾಯಕ್ಕು ಅಂತ ಹೇಳಕ್ಕೆ ಹೋಗಬೇಡಿ. ಟ್ಯಾಲೆಂಟ್ ಇರೋದನ್ನ ನೀವು ಯೂಸ್ ಮಾಡ್ಕೊಳ್ಳಿ.
ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ನಮ್ಮಿಬ್ಬರಿಂದ. ಸೊ ನನ್ನ ಸ್ಟ್ರಾಂಗೆಸ್ಟ್ ಪವರ್ ಯಾರು ಅಂತ ಹೇಳಿದ್ರೆ ಅದು ನಮ್ಮಮ್ಮನೇ. ಇಷ್ಟೆಲ್ಲ ಮೇಲ್ ಬರೋದಕ್ಕೆ, ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಕಾರಣ ನಮ್ಮಮ್ಮನೇ. ಸೊ ಒಂದು ಸ್ಟ್ರಾಂಗ್ women ನನ್ನ ಬೆನ್ನಿಂದ ಇದ್ದಾರೆ ಅಂತ ಹೇಳಿದ್ರೆ ಅದು ಅಮ್ಮನೇ. ಸೊ ನಿಮ್ಮೆಲ್ಲರ ಎಲ್ಲರಿಗೂ, ಮಹಿಳೆಯರಿಗೂ ಹಾಗೂ ಪುರುಷರಿಗೂ ನಮ್ಮ ಬೆನ್ನಿಂದೆ ನಿಂತು ನಮಗೆ ತಂದೆ, ಅಣ್ಣ ಎಲ್ಲರಿಗೂ, ಭಾವ, ಪ್ರತಿಯೊಬ್ಬರಿಗೂ ಅವ್ರಿಗೂ ಕೂಡ ಇಷ್ಟು ಸಪೋರ್ಟ್ ಮಾಡಿ ನಾವು ಇಲ್ಲಿ ತನಕ ಬರೋದಕ್ಕೆ ನೀವು ಕಾರಣ.
ನಿಂತಿರೋ ತಂದೆ ಸ್ಥಾನದಲ್ಲಿರೋರು, ಅಣ್ಣಂದರು.
ನೀವಿಲ್ಲ ಅಂದರೆ ನಾವಿಲ್ಲ, ನಾವಿಲ್ಲ ಅಂದರೆ ನೀವಿಲ್ಲ. ಇದು ಪ್ರಕೃತಿ. So equal opportunity, equal rights ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ happy women's day.
happy women's Day.
ಅಮ್ಮ, ಇವೆಂಟ್ ಮುಗೀತು, ಮನೆಗೆ ಹೋಗೋಣ ನಡಿಯೇ.
ಬರೋದಿಲ್ಲ ಹೋಗು, ಸಿಟಿಲಿ ಹೋಗಿ ಏನು ಮಾಡ್ತೇವೆ, ಹೊಲಕ್ಕೆ ಹೋಗಿ ಹೊಲ ಉತ್ಕೊಂಡ್ ಬರ್ತೀನಿ ಒಂದ್ಸಲ. ಟ್ರ್ಯಾಕ್ಟ್ರಲ್ಲಿ ಹೆಂಗಿದೆ ನೋಡು, ಜೀವನ ಹೆಂಗಿರುತ್ತೆ, ಹಳ್ಳಿ ಲೈಫ್ ಸೂಪರ್.
ಹಾಂ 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 ನೋಡ್ರಿ ನಮ್ಮಮ್ಮ ಟ್ಯಾಕ್ಟ್ರ್ ಗೀಟ್ರೆಲ್ಲ ಎತ್ಕೊಂಡು, ಏ ಟ್ಯಾಕ್ಟ್ರ್ ಎತ್ಕೊಂಡು ಬಂದ್ಬಿಡು ಮನೆ ಕಡೆ ಕೇಳ್ತೀನಿ.
ರೈತರ ಮಕ್ಕಳ ಬದುಕಬೇಕು. ಮನೆ ಕಡೆ ಹೋಗೆಲ್ಲ ಆಗಿದ್ರೆ ಓನರ್ ಓಡಿಸ್ತಾರೆ, ಇಲ್ಲಾರು ಇದ್ದು ಹೊಲ ಗಿಲ ಕೆಲಸ, ಕೃಷಿ ಕೆಲಸ ಮಾಡ್ತೀನಿ. ಸಾಕಾಗಿದೆ ಬೆಂಗಳೂರು ಜೀವನ.
ಬಾಯ್ ಬಾಯ್.
ಬಾಯ್ ಬಾಯ್.